ಮಾತೆ ಇಲ್ಲ ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ ಮಾಯ ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜಿಂತಾತ ಜಿಂತ ಜಿಂತ ಜಿಂತಾತ ಜಿಂತಾತ ಜಿಂತ ಜಿಂತ ಜಿಂತಾತ.
ಜನರಿಂದ ನಾನು ಮೇಲೆ ಬಂದೆ, ಜನರಂದೇ ನನ್ನ ದೇವರೆಂದೇ, ನೀ ಇದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ ದೇವರು ಮಾಡಿದ ಆಜ್ಞೆ ನಾ ಮೀರುವುದುಂಟೇನೋ, ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನೋ. ಛೇ ಛೇ ಆಗದು ಆಗದು, ಮಾಡಿಕೊಂಡ ಹೆಂಡತಿ ದಿಲ್ಲ ಸುಖ, ಲವ್ ಮಾಡಿದಕ್ಕೆ ತೋರಿಸ ಸ್ವರ್ಗ ಸುಖ. ಮೂರ ತಿಂಗಳತ ನೋಡಿರ ಇಲ್ದ ಮಕ್ಕ, ಪುನಃ ಮರಳಾತೋ ಲವ್ ಮಾಡ.
ಆ
ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ ಮಾಡ್ತೇಳು ಅನ್ನುವಂಗ ಸಾಕ. ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ ಮಾಡ್ತೇಳು ಅನ್ನುವಂಗ ಸಾಕ. ಏ ಏ ಕಾಲೇಜಿ ಕಾಲೇಜಿ ಮಾಡಿಕೊಂಡ ಹೆಂಡತಿ ಫುಲ್ಲು ಸುಖ, ಲವ್ ಮಾಡಿದ್ದಕ್ಕೆ ತೋರಿಸ ಸ್ವರ್ಗ ಸುಖ. ಮೂರ ತಿಂಗಳತ ನೋಡಿರ ಇಲ್ದ ಮಕ, ಫೋನ ಕಾಣಾತು ಲವ್ ಮಾಡ.
ಗೊತ್ತಾಗೈತ್ ನನಗ, ಹೆಂಡ್ತಿಂದ ಏನು ಸುಖ ಇಲ್ಲ ನಿನಗ. ಅದಕ್ಕ ಯಾವ್ಯಾಕ ನೀ ಇಟ್ಕೊಂಡು ಬೊಬ್ಬಣಿನ ಹೋಗಿಲ್ಲ.
ಹ್ಮ್ ಆಕಿ ಮಗ ನೀನ್ ಇಟ್ಕೊಂಡ ಮೂರು ಹನ್ನೊಂದು ಆಗೈತೆ ನನ್ನ ಜೀವನ. ಸಾರಿ, ನಿನ್ನ ಕಟ್ಕೊಂಡ ಮೂರು ಹನ್ನೊಂದು ಆಗೈತೆ ನನ್ನ ಜೀವನ.
ಹಂಗ ಮಗಳ
ಹೌದು, ನೀಟ್ ಸ್ಪೀಡ ಏನುಂಟಿ?
ದೌಡ್ ಬಾರ ಮಾರೆ, ದ್ಯಾಮವ್ವ ಹೊತ್ತಾಗತ್ತ.
ಅಯ್ಯೋ ನನ್ನ ಪಕ್ಕ ಬರ್ಲಿ ಬಡಿಗೆ.
ಯಾಕ?
ಬರೇ ದ್ಯಾಮವ್ವ ದುರ್ಗವ್ವ ಆ ಅವ್ವ ಈ ಅವ್ವ ಆತು. ನೀ ಯಾವಾಗ ಯಾವ ಆಗೋದು?
ಯವ್ವಾ, ನಾನು ಏನ್ ಮಾಡ್ಲಿ ಮಾರಯ್ಯ?
ಮಾಡೋದ ಮಾಡಂಗಿಲ್ಲ ನೀವು, ಮತ್ತೇನ್ ಮಾಡ
ಮಕ್ಕಳ ಸಲ ನಾ ಮಾಡಿದ್ ಒಂದ ಎರಡ?
ಏನೇನ್ ಮಾಡಿದ್ವು? ಮೂರು ನಾಲ್ಕು.
ಇನ್ನು ಏನ್ ಮಾಡ್ಲಿ? ಹಣಮಪ್ಪ ಎಣ್ಣೆ ಕೊಟ್ಟೆ, ದ್ರೋಗ ಎಡೆ ಕೊಟ್ಟೆ, ಹಾವು ತಿಂದೆ, ಅಚೋ ತಿಂದೆ, ಇಷ್ಟೊಂದು ಸಾಲಾರ ಆಡು ಮಕ್ಕಳು ಬೆನ್ನಿನ ಮ್ಯಾಗೆಲ್ಲ ಕ್ಯಾರ್ ಹಾಕಿದೆ.
ಆಡು ಮಕ್ಕಳ ಬೆನ್ನಿನ ಮೇಲೆ ಕ್ಯಾರ, ಆಡು ಮಕ್ಕಳ ಬೆನ್ನಿನ ಮೇಲೆ ಕ್ಯಾರ ಹಾಕಿದ್ರೆ ಮಕ್ಕಳು ಹಾಕಂತ ಯಾವಾಗ್ಲಿಕ್ಕೆ ಭೂಮಿ ಹೇಳ್ದಕ್ಕೆ
ಹೌದು. ಏ ಯಾಕ್ಲಾ ನಾನು ಯಾಕಡೆ ಕಡೆ ಹೊಂಟೈತಲ್ಲ?
ಮತ್ತ ಹಂಗಾಕತ್ತದು.
ಯಾವೇ ಯಾಕ ನಮ್ಮವ್ವ
ನಿಮ್ಮವ್ವ ಅಲ್ಲಕ್ಕೆ ನನ್ನ ಪಾಲಿಗೆ ಒಂದು ದೊಡ್ಡ ದೆವ್ವ.
ಯಾಕ ಅಂತಂದ್ರೆ ಮಾಡಿ ನಿನಗ ಅಕ್ಕಿ ಆ
ಏನ್ ಮಾಡ್ಯಾಳ ಆಕಿನ? ರಾತ್ರಿ ಹೊತ್ತು ನಾನು ನೆನೆಸ್ಕೊಂಡ್ಬಿಟ್ಟು ನೋಡಿ, ಎಲ್ಲಿ ಬೇಕಲ್ಲಿ ಬಗ್ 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 ಅಂದ್ಬಿಡ್ತಾರ.
ಹೊಯ್ಕೋತಿ ಹೆಸರ ಮೇಲೆ.
ಹಾ, ತಾನಂತ್ರ ಸತ್ ರಾತ್ರಿ ಹೋಗಿ ಮಕ್ಕೊಂಡ್ಬಿಟ್ಟಾಳಾಕಿ. ನಮ್ಮ ರಾತ್ರಿ ಕಷ್ಟ ಆಕಿಗೆ ಏನ್ ಕೊಟ್ಟತಿ?
ಹೌದಾ?
ನೀ ಏನೋ ಊರು ಹೋಗಿದ್ದಲ್ಲ ಆ ದಿವಸ, ಅರ್ಜೆಂಟ್ ಐತ್ರಿ ಜಾತ್ರೆಗೆ ಹೋಗ್ಬೇಕು ನಾನು ಅಂತಂದು, ನನ್ನ ಕೆಲಸ ಭಾಳ ಇತ್ತು, ನಾ ಬರಾಕ್ ಒಲ್ಲೆ ಅಂತ ಹೇಳಿದ್ದೆ.
ಹೋಗಿದ್ನಲ್ಲ. ಹಾ
ನೀ ಆಯ್ತು ಬರ್ರಿ ಆಮೇಲೆ ಅಂತಂದು ಹೇಳಿದಿ. ನೀ ಹೋಗಿ ಮನೆಗೆ ಕೂತಿದ್ದಿ.
ಹ್ಮ್
ಆಮೇಲೆ ಒಂದ್ ಎರಡು ದಿವಸ ಆದ್ಮೇಲೆ ಫೋನ್ ಹಚ್ಚಿದ್ದೆ ನನಗ, ಬರ್ರಿ ಅರ್ಜೆಂಟ್ ನಮ್ಮ ಅವ್ವ ದೊಡ್ಡ ಕೈಗಳಂತಂದೆಲ್ಲ.
ಹಾ ಏನು ಮರೆ, ನಮ್ಮ ದುಡ್ಡಿ ಕಲ್ಲ ನನ್ನ ಹೆಂಗ್ ಹಡದ್ರು ಆಕಿ?
ಮತ್ ನೀನೇ ಹೇಳಿದ್ದಲ್ಲ ಅದು ದೇವ್ರಿಗೆ. ಯಪ್ಪ, ನೀ ಏನ್ ತಿಳ್ಕೊಂಡಿ?
ನೀನ ದೊಡ್ಡ ಕೈಗಳಂತ.
ಹಂಗಲ್ಲ, ಅದೇನು ಮೆಂಬರ್ ಎಲೆಕ್ಷನ್ದಾಗ ಆರ್ ಸಿ ಪಾರ್ ಸಿ ಅಂದಲ್ಲ.
ಆ ಅಧ್ಯಕ್ಷಣಿ ಆಗಿದ್ದಳಕಿ.
ಹ್ಞೂ, ಅಕ್ಷಣಿ ಆಗಿದ್ಲಕ್ಕಿ. ಅದಕ್ಕೆ ಬರ್ರಿ ಅಂತ ಹೇಳಿದ್ರೆ ನನಗೂ ಅರ್ಜೆಂಟ್ ಕೆಲಸ ಎಲ್ಲ ಬಿಟ್ಟವನ. ಪಟ್ನ ಅತ್ತಿಯವ್ರು ನೋಡಿದ್ರೆ ಆತ ತಿಳ್ಕೊಂಡ್ ಬಂದೆ. ಅತ್ತಿಯವ್ರು ಕುಂತಿದ್ರು, ನಮಸ್ಕಾರ ನಮಸ್ಕಾರ ಮಾಡಿದೆ. ಹೆಂಗ್ರಿ ಅತ್ತಿಯವ್ರು ಆರಾಮದ್ರಿ ಅಂತಂದೆ. ಒಂದ್ ಎರಡು ದಿವಸ ಇದ್ದ ಹೋಗ್ಬೇಕು ನೋಡ್ರಿ ಹೇಳಿದೇವ್ರು ಅಂತಂದ್ರು ನನಗೆ. ಹ್ಞೂ ಅಂತಂದೆ. ರಾತ್ರಿ ಮಕ್ಕೊಂಡ ನಿನ್ಗೆ ಹೇಳಿದ್ದೆ ನಾನು, ಮತ್ತೆ ಬೆಳಿಗ್ಗೆ ದೂರ ಹೋಗುನು, ಮತ್ತೆ ಸಾಕಿನ ಅತ್ತಿಯವ್ರ ಮನೆಗೆ ಎರಡು ದಿವಸ ಇರೋದು, ಅತ್ತಿಯವ್ರ ಮನೆ ಭಾಳ ಇದ್ದದ್ರ ಕತ್ತಿ ಹಾಕಿ ನಾವು ಅಂತಂದಿಲ್ಲ.
ಹಾ ಹ್ಮ್
ನೀವು ಹ್ಞೂ ಅಂತಂದೆ. ಆಯ್ತು ಬಿಡು ಅಂತ ಅಂದ್ಕೊಂಡು ಬೆಳಿಗ್ಗೆ ಎದ್ಕೊಂಡು ನೋಡ್ತೀನಿ, ನೀನು ಡುಸ್ ಅಂತ ಬಿದ್ದಿದ್ದೆಪ್ಪ. ರಾತ್ರಿ ಎದ್ದು ತಿಂದಿದ್ದಿ, ಏನು ಸುದ್ದಿ, ನಾವು ಅಲ್ಲೇ ಒಲ್ಲೆ ಅನ್ಕೋತ ನೀ ಭಗವಾನ್ ಬಿದ್ದಿ, ಹೋಲ್ ಬಿಡು ಮಕ್ಕೊಂಡಾಳಕ್ಕೆ ಅಂತ ತಿಳ್ಕೊಂಡು ಅತ್ತೆಯವ್ರ ಖಾಲಿ ನಮಸ್ಕಾರ ಮಾಡಿದ್ರ ಅಂತ ತಿಳ್ಕೊಂಡು ಅತ್ತೆಯವ್ರ ಕಡೆ ಹೋದೆ. ಅತ್ತೆಯವ್ರ ಕಟ್ಟಿ ಮೇಲೆ ಕುಂತಿದ್ರು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಬ್ಯೂಟಿ ಪಾರ್ಲರ್ ಬಂದವ್ರು ಸ್ವಲ್ಪ ಚೇಂಜರ ಕಾಣ್ತಾರ. ಆಕಿನೂ ಬ್ಯೂಟಿ ಪಾರ್ಲರ್ ಹೊರಗೆ ಬಂದು ಒಂದ್ ಸ್ವಲ್ಪ ಚೇಂಜ್ ಕಾಣಬೇಕು. ಆಕಿ ಬೂಬಣಿ ಶಿಸ್ತು ಎಲ್ಲಡಿಗೆ ಬಾಯಿ ಕೆಂಪೋಗ ಆಗಿತ್ತು. ಬಾಯಿ ಯಾವುದು ಮೂಗ್ ಯಾವುದು ಒಂದು ಗೊತ್ತಾಗಂಗಿಲ್ಲ ನನಗ. ಆದ್ರೂ ಏನ್ ಮಾಡಕ್ ಬರತ್ತ, ದೊಡ್ಡವ್ರ ಒಂದೊಂದು ನಮಸ್ಕಾರ ಮಾಡ್ರ ಅಂತ ತಿಳ್ಕೊಂಡು, ಅತ್ತೆಯವ್ರ ಸ್ವಲ್ಪ ನಿಮ್ದು ಎತ್ರಿ ನಮಸ್ಕಾರ ಮಾಡ್ತೀನಿ ಅಂದೆ.
ಏ
ಸೀರೆ ಎತ್ರಿ ನಮಸ್ಕಾರ ಮಾಡ್ತೀನಿ ಅಂದೆ.
ಹಂಗಾರ ಹೇಳ ಬಾಯ ರೊಟ್ಟಿ ತುರುಕ್ಲಿ.
ಹಾ, ಅಷ್ಟು ಹೇಳಿದ ತಡ ಬರ್ರಪ್ಪ ಮರ್ಯಪ್ಪ ನನ್ನ ರೇಪ್ ಮಾಡಕ್ ಬಂದನಂತಂದು ಊರ್ ಮಂದಿನ ಕುಡಿಸಿ ಬಡಸಾಕ ನಿಂದ್ರಿಸ್ಬೇಕ.
ಹಾ ಯಾಕೋ
ಹ್ಞೂ, ಅವಾಗ ಗೊತ್ತಿತ್ತು ಮಂದಿಗೆ ನಾನು ಇಂಥ ವಯಸ್ಸಿನವ. ಆಕೆ ನೋಡ್ರಿ ಮುಪ್ಪಾನ ಮುದುಕಿ, ಈ ಸಣ್ಣ ಹುಡುಗ ಪಾಪ ಮುದುಕಿ ಮೇಲೆ ಹೆಂಗ್ ಏರ್ ಹೋಗ್ತಾರ ಅಂತ ತಿಳ್ಕೊಂಡು ನಾನು ಬಿಟ್ರೆ ನಿಮ್ಮ ಅವ್ಗ ಶಿಸ್ತು ಬೈದು ಕಳ್ಸಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ನೀ ಏನ್ ಹಗುರು ಬೀಜದೇನ?
ಇದ
ನೀನು ಹುರ್ದ್ ಬೀಜ ಅದಿ.
ಆದ್ರೆ ನಾ ಹುರಿದು ಬೀಜಿರ್ಬೇಕು, ನಿಮ್ಮವ್ವ ಹುರಿದು ಬೀಜೊಳಗ ಸಿಡಿದು ಬೀಜಿರ್ಬೇಕು.
ಏ ನಮ್ಮ ಅವ್ಗ ಏನ್ ಮಾಡಕ್ ಹೋಗಿರ್ಬೇಕು, ಅದಕ್ಕ ಹೊಯ್ಕೊಂಡು ಮನೆಗೆ ಕುಡ್ಸಾಳಕಿ
ಹಾ, ಅಷ್ಟು ಶಾಣೆಕಿದ್ಲ ಅಂತಾರ. ನಿಮ್ಮವ್ವ ನನಗೆ ಯಾಕೆ ಹತ್ತಿದ್ಲಿ? ಹಾ, ನಿಮ್ಮವ್ವ ನಿನಗೆ ಯಾಕೆ ಹತ್ತಿದ್ಲು?
ನನಗ. ಹಾ
ಆ ಹುಡುಗರು ಯಾರು ಅಲ್ಲ, ಹಾವು ಚೇಳು ತಿಂದ್ರು ಬದುಕ್ತಾರ ಅಲ್ಲಿ, ವಿಷಯ ಸತ್ ಹೊಕ್ಕಾರ ಅವರು.
ಸಾಯ್ತಾರು ನೋಡ ಮರಯ್ಯ, ನಾ ಸತ್ರು ಚಿಂತಿಲ್ಲ, ನನಗೆ ಮಾತ್ರ ಮಕ್ಕಳು ಬೇಕು ಬೇಕು ಬೇಕು.
ಹೌದು. ಹಾ, ಅಲ್ಲಿ ನೀನ ಸತ್ತ ಮೇಲೆ ಮಕ್ಕಳು ಹೆಂಗ? ಬಾಬಾ ಈಗ ಗೊತ್ತಾತ್ ನನಗ, ನನ್ನ ಮ್ಯಾಲ ನಾನು ಹೇಳ್ತೇಳಿ ಪ್ರೀತಿ ಅದಾಳ ಅಂತಂದು. ನಿನ್ನ ಹೊಟ್ಟಿಲ ಹತ್ರ ಒಂದು ಕಪ್ಪಿ ಮರಿ ಹತ್ರ ಹುಟ್ಟಂಗಿಲ್ಲ, ಅದು ನಿನಗೆ ಗ್ಯಾರಂಟಿ ಆಗಿಬಿಟ್ಟತಿ. ಅದಕ್ಕೆ ನೀನು ಸತ್ತು ಹೋಗಿಬಿಟ್ಟಿ ಅಂತಂದ್ರೆ ನಾನು ಮತ್ತೊಂದು ತೆಳ್ಳನ್ನು ಬೆಳ್ಳನು ಹಾಲಿನಂತ ಹುಡುಗಿನ ಮದುವೆ ಆಗಿ ಆಕಿ ನನ್ನ ಮನೆಗೆ ಕರ್ಕೊಂಡ್ಬಂದು ಮತ್ತೊಂದು ಬ್ರಾಂಚ್ ಓಪನ್ ಮಾಡಿ ಆಕಿನ ಮಾಲಕ್ತಿಯಾಗಿ ನೋಡಿ ಅಕ್ಕಿ ಹೊಟ್ಲಿ ಹುಟ್ಟಿ ಬರೋ ಕಂಡು ಮಕ್ಕಳು ಕಂಡು ಮ್ಯಾಲ ಕುಂತ ಆಶೀರ್ವಾದ ಮಾಡೋಕೆ ಆಸೆ ಆದ್ರೆ ನಿನಗೆ.
ವಾ ನನ್ ರಾಜ್ಕುಮಾರ, ಎಷ್ಟ ಆಸೆ ಅಮ್ಮ ನಿನಗೆ.
ಹ್ಮ್ ಯಪ್ಪ, ಎಷ್ಟು ಆಸೆ ಆತ್ರಿ ಸರ. ಹೊಡ್ರಿ ಹೊಡ್ರಿ, ಯಾವ್ದೊಂದು ಹಾಡು ಹಾಡ್ಬಿಡ್ರಿ ನನಗೆ. ಹಾಡಿ ಹಾಡಿ ಹಾಡ್ರಿ.
ಹೇಳತೇನೆ ಗೆಳತಿ, ಸಿಹಿ ಕೊಟ್ಟೆ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ.
ನಿಜ ಹೇಳತನ ಗೆಳತಿ, ಎದೆ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳೆದೆ, ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳೆದೆ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮ ಮಾಡಿ ಬಿಡ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮ ಮಾಡಿ ಬಿಡ್ತೈತಿ. ನನ್ನ ಹೃದಯ ರಾಜ್ಯದೊಳಗೆ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನೆ ಗೆಳತಿ, ಎದೆ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ಲಲ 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 ಲಲ.
ಆ ದಿವಸ ಮಕ್ಕಳದ ಏನಾರ ಜವಳ ತೆಗೆಸೋದಂದ್ರೆ ಇಪ್ಪತ್ತೆರಡನೇ ತಾರೀಕಿಗೆ ಇಟ್ಕೊಂಡ್ಬಿಡ್ತೀನಿ.
ಇಪ್ಪತ್ತೆರಡು.
ಅದು ಜಮಖಂಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಾಗ ವಿಠಲ್ನ ಅಪೋಸಿಟ್ ತೆಗೆಸೋದು.
ಅಮ್ಮ ಒಂದ ಮದ್ವೆ ಆಗ್ತೀರಿ?
ಹ್ಞೂ, ಅಲ್ಲ ಸಡ್ಲು ಬಿಟ್ರೆ ಹತ್ತು ಆಗಾವ ನಾನು.
ಹ್ಞೂ, ಎರಡು ಆಗ್ರಿ.
ಹತ್ತು ಹತ್ತು ಹತ್ತು.
ಹತ್ತು ಆಗಮ್ಮ, ಒಂದೇ ಒಂದ್ಸರಿ ಆಗ.
ಹ್ಮ್ ಹ್ಮ್ ಒಂದೇ ಸಲ ಯಾಕ? ಅದು ಹತ್ತು ಸಲ ಮದುವೆ ಆಗ್ಬೇಕಾಗತ್ತೆ ನಾನು.
ಹತ್ತು ಸರ
ಹ್ಮ್ ಅದ್ರಾಗ ಏನೂ ಇಲ್ಲ ಇಲ್ಲ.
ಲಾ ಗಿಡ್ಡ ಬಾಳ್ಯ,
ಮತ್ ಮತ್ಯಾವ ಬಂದ
ನಿನಗ ಈ ವಯಸ್ಸಿನಾಗ ಮದ್ವೆ ಬೇಕಾ ಮಗನ?
ಈ ವಯಸ್ಸಿನಾಗ ಯಾಕ?
ತಂಡ್ಯಾಗ ಸಣ್ಣ ತಿಂಡಿ ಐತೆ ನಿಂದ, ಯಾಕೋ ಬಂದ್ ಮಾಡ್ರು.
ಯಾರ ನನಗ ಯಾಕ?
ನಿನಗ ಮದ್ವೆ ಬಾಲ ಇವತ್ ಮದ್ವೆಗೆ. ನಿನ್ನ ಮದ್ವಿ ನಾನಾರ ಮಾಡ್ತೀನಿ, ನನ್ನ ಮದ್ವಿ ನೀನಾರ ಮಾಡುವಂತೆ ಬಾ.
ಅಬಾಬಾಬಾ, ನಾನು ಮಾತ್ರ ಕೇಳ, ನೀ ಹಂಗ ಬಡ್ಕೊಳಕ್ ಹೋಗ್ಬೇಡ.
ಯಾಕ?
ಸಿಟ್ಟಿಗೆ ಹಾಕಿದ್ದಿ ನೀನು. ಆಕಿನೂ ನೀ ಸಾಯ್ಬೇಡ, ಆಕಿನೂ ಇರ್ಲಿ, ನೀನು ಇರೋದು, ಇಬ್ರು ಸಾಕ್ತೀನಿ ನಾನು.
ನೀನು ಇಬ್ರು ಸಾಕ್ತಿ.
ಏ ಹಾ, ಹಾಲು ಜೇನು ನೋಡ್ಕೋತೀನಿ.
ಯಾರ ನಿನ್ನ ಮೈಯನ್ನ ಜೇನ ತೆಗಿತೀನಿ ನಾನ.
ಹಾಲು ಜೇನು. ಮೈಯಾಗ ಜೇನು ಇರೋದಿಲ್ಲ, ಇದೇ ರಕ್ತ.
ಹೆಂಗ ಟಕಳೆ ಅವನವನು ತಲೆಯಾಗ ಒಂದು ಕೂದ್ಲಿಲ್ಲ, ಇವಂಗ ಮತ್ತೆ ಮದ್ವೆ ಬೇಕಂತ.
ಕೂದ್ಲ ತಗೊಂಡು ಏನ್ ಮಾಡ್ತೀನಿ ನೀನು?
ನಿನ್ನ ನಾವು ನೆತ್ತಗ ಮಳೆ ಜಾಸ್ತಿ ನಿನಗ.
ನೆತ್ತಾಗಾದ್ರೆ ಬೇಡಪ್ಪ.
ಹಾ.
ಅಲ್ಲ ಬೇಡ, ನಾ ಹೇಳ್ತಾ ಅರ್ಥ ಮಾಡ್ಕೋ.
ಇರ್ಲಿ ಬಾ.
ಅಲ್ಲ, ನಿನ್ನ ಒಬ್ಬಕಿನ ಕಟ್ಕೊಂಡ ಜೀವನ ಏಳು ಹನ್ನೊಂದು ಆಗೈತೆ ನನಗ. ಸುಮ್ಮನೆ ಚಡಿ ಮಾಡಿದೆ.
ಅಂತ ಗಂಡು ಗಂಡು ಬಿದ್ದಿಲ್ಲ ನಿನ್ ಹಣಕ್ಕನೇನು ನೀನು ಚಂದ ಮಾಡ್ಲಿ.
ನಾ ನಾ ಬಿದ್ರೆ ಅಂತ ಇಟ್ಟು ಉಳಿದ್ರಿ ನೀವು, ಇಲ್ಲಿಕ ಸತ್ತ ಹಾಕಿದ್ರಿ.
ಯವ್ವ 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 ನಾ ಹೆಂಗೆ ಬಾಳಲಿ, ಇಂಥ ಗಂಡ ಕೂಡ ಹಿಂಗ ಬಾಳಲಿ. ಯವ್ವ ಯವ್ವ ನಾ ಹೆಂಗೆ ಬಾಳಲಿ, ಕೂಡ ಹಿಂಗ ಬಾಳಲಿ. ಯವ್ವ ಯವ್ವ.
ಯಪ್ಪ ಯಪ್ಪ ನಾ ಹೆಂಗೆ ಬಾಳಲೆ, ಇಂಥ ಹೆಂಡತಿ ಕೂಡ ಹೆಂಗ ಬಾಳಲೆ. ಯಪ್ಪ ಯಪ್ಪ ನಾ ಹೆಂಗೆ ಬಾಳಲೆ, ಇಂಥ ಹೆಂಡತಿ ಕೂಡ ಹೆಂಗ ಬಾಳಲೆ.
ಬಾರದೆ ಮನಿ ಬಾ, ಇವತ್ ನಿಂದ ನಾಳೆ ನಂದ ನಾಳೆ. ಬಾ ಯವ್ವ. ಬಾ ನಿನ್ನವನ ಬಾ.
ಈಕಿ ಜೀವನ ಏನು ಒಮ್ಮರೆ ಗಂಡ ಸ್ವಲ್ಪ ಕಿಮ್ಮತ್ತ ಕೊಡಂಗಿಲ್ಲ ಈಕಿ. ಆಕಿ ಇರುವುದನ್ನ ಈ ಕಡೆ ಮಗ್ಳು ಕುಂತ್ರ ಎರಡು ಒಂದ ಜಾಗನ ಕೊಡಂಗಿಲ್ಲ ಹೋಗಾಕ. ಹಂಗ ತುಳ್ಕೊಂಡು ಕಸ ಹೋಗುದ. ನಾನು ಏನ್ ಮಾಡೋದು ಇಲ್ಲಿ, ಪಾಪ ಆಕಿನ ನನ್ನ ಜೀವದಾಳ ಮುಂದೆ ಏನ್ ಆಗೋದ ಅಲ್ಲಿ ಮರ ಹಿಂಗ ಹಾಕಿ ಹೋಗ್ಬಿಡ್ತೀನಿ.